ನಮಸ್ತೆ ಫ್ರೆಂಡ್ಸ್, Kavitha kutumba ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಪೂಜೆಗಿಟ್ಟಿರೋಂಥ ತೆಂಗಿನಕಾಯಿ ಮೊಳಕೆ ಬಂದರೆ ಏನೆಲ್ಲ ಶುಭ ಅಶುಭ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ಈಗ ನಮ್ಮ ಮನೇಲಿ ನಾವು ಕಳಸಕ್ಕಿಟ್ಟಿರೋಂಥ ತೆಂಗಿನಕಾಯಿ ನೋಡಿ ಈ ರೀತಿ ಮೊಳಕೆ ಬಂದಿತ್ತು. ಅದನ್ನು ತೆಗೆದ್ಬಿಟ್ಟು ಒಂದು ನೀರಲ್ಲಿ ಹಾಕಿಟ್ಟಿದ್ವಿ ನಾವು. ಇಷ್ಟು ದಿನ ಇಷ್ಟು ದೊಡ್ಡದಾಗಿದೆ ನೋಡಿ. ಇವಾಗ ಅದನ್ನು ಮಣ್ಣಲ್ಲೇ ಹಾಕುವಂಥ ಟೈಮ್ ಬಂದಿದೆ. ಅಂದರೆ ಮಣ್ಣಲ್ಲಿ ಅಂದರೆ ಪೂರ್ತಿ ಮಣ್ಣಲ್ಲಿ ಹಾಕಲ್ರಿ, ಒಂದು ಕುಂಡ್ಲದಲ್ಲಿ ಹಾಕಿಕ್ತೀವಿ ಸದ್ಯಕ್ಕೆ. ಈಗ ಇದರಿಂದ ಏನೆಲ್ಲ ಉಪಯೋಗ ಇದೆ, ಒಳ್ಳೇದಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಕೆಟ್ಟದಂತೂ ಖಂಡಿತವಾಗ್ಲೂ ಇಲ್ಲರಿ, ಒಳ್ಳೇದೇ ಇರೋದು ನೋಡಿ. ನಮಗಂತೂ ತುಂಬಾ ಒಳ್ಳೇದಾಗೈತಿ. ಈ ರೀತಿ ಮೊಳಕೆ ಬರೋದ್ರಿಂದ ತೆಂಗಿನಕಾಯಿ ತುಂಬಾ ಒಳ್ಳೇದಾಗ್ತೈತಿ. ನಾವು ಈ ರೀತಿ ಒಂದು ಚಿಕ್ಕ ಚಿಕ್ಕದು ಮೊಳಕೆ ಬಂದಾಗೇನ ಇಷ್ಟು ನಾವು ಈ ಥರ ಚಂಬಲ್ಲಿ ನೀರು ಹಾಕ್ಬಿಟ್ಟು ಇಟ್ಟಿದ್ವಿ. ಅದು ಇಷ್ಟು ದೊಡ್ಡದಾಗಿದೆ ನೋಡಿ, ಬೇರೆಲ್ಲ ಬಿಟ್ಕೊಂಡೆ ಅದು ನೀರು ಕಮ್ಮಿ ಆಗ್ತಾ ಆಗ್ತಾ ಹೋಗುತ್ತೆ. ಬೆಳೀತಾ ಬೆಳೀತಾ ನಾವು ನೀರು ಹಾಕಂತ ಹಾಕಂತ ಇದ್ವಿ. ಇಷ್ಟು ದಿನ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಅದಕ್ಕೂ ಕೂಡ ನಾವು ನಮ್ಮ ಮನೇಲಿ ನಾವು ಈ ಮನೆಗೆ ಹೊಸ್ದಾಗಿ ಬಂದ್ವಲ್ಲ, ಈಗ ನಾಲ್ಕು ತಿಂಗಳಾತು ಬಂದು ಪೂಜೆಗೆ ಕಳಸ ಇಟ್ಟಿದ್ವಿ ನಾವು. ಆ ಕಳಸಕ್ಕೆ ಇಟ್ಟಿರೋಂಥ ಕಾಯಿ ಈ ರೀತಿ ಮೊಳಕೆ ಬಂದೈತೆ ನೋಡಿ. ನಮಗಂತೂ ಈ ರೀತಿ ಬಂದಾಗಿಂದ ತುಂಬಾ ಒಳ್ಳೆಯದಾಗಿದೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ರೀತಿ ತೆಂಗಿನಕಾಯಿ ಪೂಜೆಗೆ ಇಟ್ಟಿರುವಂಥ ತೆಂಗಿನಕಾಯಿ ಮೊಳಕೆ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ತೆಂಗಿನಕಾಯಿ ಅಂದ್ರೇ ಫಲ ಅಲ್ಲ, ಮತ್ತು ಆ ಫಲದಲ್ಲಿ ಇನ್ನೊಂದು ಫಲ ಅಂತಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ನಾವು ಈ ರೀತಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಮಾಡ್ತಾ ಬಂದಿದ್ವಿ. ಅದರಲ್ಲಿ ಅದೇ ನಾವೆಲ್ಲ ತೋರಿಸ್ತಿಲ್ಲ, ಚಮ್ ಟೈಪು ಬಣ್ಣದ ಡಬ್ಬೆ ಅದರಲ್ಲಿ ಇಟ್ಟಿದ್ವಿ ಇಷ್ಟು ದಿನ. ಇವಾಗ ತೆಗೆದ್ಬಿಟ್ಟು ನಾವು ಒಂದು ಪುಟ್ಟಿ ಅಂತ ತೊಗೊಂಡ್ಬಿಟ್ಟು ಅದ್ರಲ್ಲಿ ಹಾಕಿದ್ದೀವಿ. ಯಾಕಪ್ಪ ಅಂದರೆ ನಾವು ಇವಾಗ ಅದನ್ನು ಪೂಜೆ ಮಾಡಿಬಿಟ್ಟು ನಾವು ಇದು ಕುಂಡ್ಲಕ್ಕೆ ಹಾಕ್ತೀವಿ, ಅದಕ್ಕೋಸ್ಕರ ಈ ರೀತಿ ಪೂಜೆ ಮಾಡ್ತಿದ್ದೀವಿ ನೋಡಿ. ನೋಡಿ ಈ ರೀತಿ ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಕೈ ಹಾಕಿರೋಂಥ ಕೆಲಸ ಕೂಡ ಎಲ್ಲ ಸಕ್ಸಸ್ ಆಗುತ್ತೆ. ನಮಗೆ ಯಾವುದೇ ರೀತಿ ದರಿದ್ರತನ ಇರಲ್ಲ ಮನೆಯಲ್ಲಿ, ಮತ್ತು ಒಳ್ಳೆಯದೇ ಎಲ್ಲ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮೊಳಕೆ ಬಂದರೆ ತೆಂಗಿನಕಾಯಿ ನಿಮ್ಮ ಮನೇಲಿ ಏನಾರು ಈ ರೀತಿ ಬಂದಿದ್ರೆ ಅದನ್ನು ಯಾವುದೇ ರೀತಿ ಬಿಸಾಕಕ್ಕೆ ಹೋಗ್ಬೇಡಿ, ಮತ್ತು ಒಡೆದು ನೋಡೋಕ್ಕೂ ಹೋಗ್ಬೇಡಿ. ನೀವು ಪಕ್ಕಕ್ಕೆ ಒಂದು ಚೊಂಬಲ್ಲಿ ಹಾಕಿ ಇಟ್ಟುಬಿಡಿ ಅದನ್ನೇ, ಅದು ಬೆಳೀತಾ ಹೋಗ್ತೈತಿ. ನೀವೊಂದು ಹಂತಕ್ಕೆ ಬರೋವರೆಗೂ ಬೆಳೆಸಿ ಅದನ್ನು ಒಂದು ಒಂದೇ ಒಂದು ಗೇಣು ಅಷ್ಟು ಅಥವಾ ಬರೋವಷ್ಟು ನಿಮಗೆ ಗರೆ ಬಿಡ್ತೈತೆ, ಅದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಬೆಳೆಸ್ಬಿಟ್ಟು ಯಾರಾದರೂ ಹಳ್ಳಿಯಲ್ಲಿ ಕೊಟ್ಟು ಕಳಿಸಿ, ಯಾರಿಗಾದ್ರೂ ಕೊಡಿ, ನಿಮ್ಮ ರಿಲೇಷನ್ಗಾದರೂ ಕೊಡಿ, ಹೊಲದಲ್ಲಿ ಹಾಕ್ತಾರೆ ಅಥವಾ ಹಿತ್ಲಲ್ಲಿ ಜಾಗ ಇದ್ದರೆ ನೀವು ಕೂಡ ಬೆಳೆಸ್ಬೋದು. ಅದು ಹೆಂಗೆ ಹೆಂಗೆ ಬೆಳಿತೈತೆ ಹಂಗೆ ನಮ್ಗೆ ಒಳ್ಳೇದಾಗುತ್ತೆ. ಮತ್ತು ನೀವೇನಾದರೂ ವರಮಹಾಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಮಾಮೂಲಿ ಮಾಡ್ತಿರಲ್ಲ, ಆ ತೆಂಗಿನಕಾಯಿ ಕೂಡ ಅಷ್ಟೇ ತೆಗೆದು ತೆಗಿತಿರಲ್ಲ ಮಾರನೇ ದಿವಸ, ಅವಾಗಷ್ಟೇ ಒಂದು ಅದನ್ನು ನೀರಲ್ಲಿ ಹಾಕಿಟ್ಟು ಬಿಡಿ ಒಂದು ಚಂಬಲಿ, ಅದು ಕೂಡ ಮೊಳಕೆ ಬಂದು ಈ ರೀತಿ ಬೆಳೆಯುತ್ತೆ ಅಂತ ಹೇಳ್ತಾ, ನಿಮ್ಮ ಮನೇಲಿ ಯಾವತ್ತಾದರೂ ಈ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮ ಮನೇಲಿ ಮಾತ್ರ ಈ ರೀತಿ ಆಗಿದೆ ನೋಡಿ. ಹಿಂದಕ್ಕೆ ಒಂದು ಟೈಮ್ ಆಗಿತ್ತು, ಅದನ್ನು ನಾವು ನಮ್ಮ ಚಿಕ್ಕಮ್ಮರಿಗೆ ಕೊಟ್ಟು ಕಳಿಸಿದ್ವಿ. ನಮಗಂತೂ ಒಳ್ಳೇದಾಗೈತೆ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ನಾವು ಯಾವ ರೀತಿ ಕುಂಡಲಲ್ಲಿ ಹಾಕಿ ಬೆಳೆಸ್ತೀವಿ ಅಂತ ನೋಡ್ಕೊಳ್ಳೋಣ.
ನೀವು ಯಾವಾಗಲೂ ಕಳ್ಸಕ್ಕೆ ಕಾಯಿ ತಗೊಳ್ಬೇಕಾದ್ರೆ ನೋಡಿಬಿಟ್ಟು ತೊಗೊಳ್ಳಿ. ಸ್ವಲ್ಪ ಬಲ್ತಿರೋಂಥ ಕಾಯಿನ ನೋಡಿ ಈ ರೀತಿ ಕುಂಡ್ಲದಲ್ಲಿ ಹಾಕ್ತಾಯಿದ್ದೀವಿ. ಈ ಕುಂಡ್ಲದಲ್ಲಿ ಸ್ಟಾರ್ಟಿಂಗ್ ನಾವು ಗುಲಾಬಿ ಗಿಡ ಹಾಕಿದ್ವಿ. ಆ ಗುಲಾಬಿ ಗಿಡದ ಬೇರು ಕೂಡ ಇದೆ, ಅದನ್ನು ತೆಗಿಬೇಕು. ಅದು ಒಣಗಿತ್ತು ಗುಲಾಬಿ ಗಿಡ, ಅದಕ್ಕೋಸ್ಕರ ನಾವು ತೆಗೆದು ಇದನ್ನು ಹಾಕ್ತಾಯಿದ್ದೀವಿ. ನಿಮ್ಮ ಮನೇಲಿ ಈ ರೀತಿ ಮೊಳಕೆ ಬರಬೇಕು ಪೂಜೆಗೆ ಇಟ್ಟರೆ ಕಾಯಿ ಅಂತ ಹೇಳಿದರೆ ಏನು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ರೀ ಮುಂದಿನ ವೀಡಿಯೋದಲ್ಲಿ. ನಿಮಗೆ ಬೇಕಪ್ಪ ಅಂದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಗಿಡದ ಬೇರು ಕೇಳು. ಹ್ಞೂ ಚೆನ್ನಾಗಿ ಇದು ಗುಲಾಬಿ ಗಿಡ ಯಾಕೆ ಒಣಕೊಂಡು ಹೋಗ್ಬಿಟ್ರೆ ಎಷ್ಟು ಚೆನ್ನಾಗಿ ಹೂವು ಬಿಡ್ತಿತ್ತು, ಯಾಕೆ ಒಣ್ಕೊಂಡು ಹೋಗ್ತದೆ. ಅದಕ್ಕೆ ಅದರೊಳಗೆ ತೆಂಗಿನಕಾಯಿ ಹಾಕ್ಬಿಡ್ತೀವಿ. ಅದನ್ನೊಂಚೂರು ದೊಡ್ಡದಾಗ್ಬೇಕು, ಅವಾಗ ನೆಲಕ್ಕೆ ಹಾಕಿದರೆ ಇದಾಗುತ್ತೆ. ಇವಾಗ ಹಾಕಿದರೆ ಅದು ಇದಾಗಲ್ಲ, ಅಷ್ಟೊಂದು ಒಣ್ಕೊಂತದ. ಅದಕ್ಕೆ ನೆರಳು ಬೇಕೀಗ. ತೆಂಗಿನಕಾಯಿ ಎಷ್ಟಾಗ್ಲೈತೆ ಅಷ್ಟಾಗ್ಲ ತೆಗಿ, ಸುತ್ತಲೂ ತೆಗಿ, ಕಡ್ಡಿಗ್ಲಾರ ತೆಗಿ, ಇದು ಸ್ಕೂಟ್ರ್ ತಗ. ನೀವು ಈ ರೀತಿ ಬಲ್ತರ ಕಾಯಿ ತಗೊಂಬಂದು ಕಳ್ಸಕ್ಕಿಟ್ರೆ ನೋಡಿ ಈ ರೀತಿ ಫಲ ಬರ್ತೈತಿ. ಇದು ಈ ರೀತಿ ಫಲ ಬಂದರೆ ತುಂಬಾ ಒಳ್ಳೇದು ಮನೆಗೆ. ನೋಡಿ ಇಷ್ಟು ಮಣ್ಣೆಲ್ಲ ತೆಗ್ದಿದ್ದೀವಿ. ಸ್ವಲ್ಪ ತೆಳಗೆ ಸ್ವಲ್ಪ ಮಣ್ಣು ಬಿಟ್ಟಿವಿ, ಯಾಕಂದ್ರೆ ಬೇರು ಐತೆ ಅದಕ್ಕೆ ಕಾಯಿಗೆ, ಅದಕ್ಕೆ ಬೇರು ಮಣ್ಣು ಬೇಕಲ್ಲ, ಅದಕ್ಕೋಸ್ಕರ. ಎರಡು ಕೈಲಿ ಹಿಡ್ಕೊಂಡು ಇಡಬೇಕು. ಹ್ಞೂ ಇಡು. ಹ್ಞೂ ಇವಾಗ ಸುತ್ತಲೂ ಮಣ್ಣು ಹಾಕು, ಅದನ್ನು ಬಾಡ್ದಂಗೆ. ಹ್ಞೂ ಹಿಂಗೆ ಸುತ್ತಲೂ ಮಣ್ಣು ಹಾಕು. ಸ್ವಲ್ಪ ಸ್ವಲ್ಪ ತಗೊಂಡು ಇಡ್ಬೇಕಪ್ಪ, ಸ್ವಲ್ಪ ಸ್ವಲ್ಪ ಇಡು, ಸ್ವಲ್ಪ ಸ್ವಲ್ಪ ಕಾಣ್ತದೆ ತಗ. ಹ್ಞೂ ಇಡು. ಮತ್ತೆ ಊರಿಗೆ ಒಯ್ಯಬೇಕಾದ್ರೆ ತೆಗೆದ್ಬಿಟ್ಟು ಒಂದು ಚೀಲದಾಗ ಹಾಕೊಂಡು ಒಯ್ಬೋದು. ಹಂಗೆ ಸುತ್ತಲೂ ಎಪ್ಕೆಂದ್ರೆ ಹಂಗೆ ಬರುತ್ತೆ. ಅಪ್ಪಿ ನೋಡಿ ಈ ರೀತಿ ಹಾಕಿದ್ದೀವಿ ನಾವು ಕುಂಡ್ಲಲ್ಲಿ. ಇದನ್ನೀಗ ದೇವ್ರ ಮುಂದೆ ಇಡ್ತೀವಿ, ಸ್ವಲ್ಪ ದೊಡ್ಡದಾಗ ಮಟ್ಟ. ಆಮೇಲೆ ಊರಿಗೆ ಕಟ್ ಕಳ್ಸೋದು ಆತು. ನೋಡಿ ಈ ರೀತಿ ನೀರು ಹಾಕ್ಬೇಕು.
ತೂತ್ ಮಾಡಿ ಹಿಂಗ.
ಇರಲಿ ಇರಲಿ ಸಾಕು ಅಷ್ಟೇ ಅದಕ್ಕೆ. ಇವಾಗ ದೇವ್ರ ಮುಂದಿಟ್ಟು ನಾವು ಪೂಜೆ ಮಾಡಿದಾಗೆಲ್ಲ ಇದಕ್ಕೂ ಪೂಜೆ ಮಾಡ್ಕೊತ ಬರ್ಬೇಕ್ರಿ. ಸರಿ, ಇಲ್ಲಿಗೆ ಈ ಲಾಗ್ನ ಮುಗಿಸ್ತಿದ್ದೀವಿ. ನಿಮಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.